ಅಲ್ಲ, ಅದೇ ಪುಡಿ.
ಈ ಬಾ ಮಲ್ಲತ್ತಂದು ಇಂದು ಮಲ್ಲನ ಇಲ್ಯನ? ಇಂದು ಮಲ್ಲನ ಎಲ್ಲೇ ಬೇತೇನಾ? ತುಲೆ ತುಲೆ, ಎಂಕಲ್ಲ ಹೊಸ ಬಿಸ್ನೆಸ್ ಶುರು ನಾನ. ಬಾ, ಹೌದಾ? ಒಂಜಿ ವಸ್ತು ಬಾಕಿ ಅಂಡಿಗೆ ಅದಮ್ಮೆ. ಹೌದಾ? ಒಂಜಿ ವಸ್ತು ಕಂತಿಜಾರ ಕಂತಿಜಾರ ಇರ್ ದುಂಬೆ. ಎಂಗಲ್ಲ ತಾರೆಡು ತಾರ ಯಾಯಿನೇಟೊಂದು ಕನಪುಜಿಂದು ಕುಲ್ಲಿ. ಇದು ಎಂಗಲ್ಲ ತಾರೆ ತಾರ ಸುರಾತನ ಅಂಚ ಇಕ್ಕಾಸ ಒಂಜಿ ಕಂದಿಜೆ. ಎಂಗಲ್ಲ ಹೊಸ ಬಿಸ್ನೆಸ್ ಶುರು ನಾನ. ಆ
ನಮಾಜ್.
ಲಿಂಬೆ ಪುಲಿ ಪುರ ಕೊನಪ್ಪಾದಿಗೆ ಎಂಚಿನ ಅಲ್ಪೆರ ಏನು? ಏ ಯಾಂತು ಯಾಂತು ಈಜೆ ತುಯ್ಜೆ
ಹೊಸ ತೆಂಕಲ್ ಕೊಣತ್ತನ ಅಜ್ಜ.
ನನ್ನ ಓಲ್ಲ ತಾರದ ತೋಟ ಇತ್ತು ಮಲ್ಲ ಚಾಲಿ ಅಂತ ತೊಂದರೆಗೆ ತೋಟ ತಾರದ.
ಮಾಡ.
ಅಂಚನ ಕುತ್ತೆರೆಯೇ ಕುತ್ತೆರ ತಾಯ್ದ ಪೂಜೆ ಪುರ ಕುತ್ತುನತ ಕುತುದು ದೆಪೆರ್ನ ಬೂರ್ಂಡು. ಚುನ ಮೂಲ್ತುಲಗೆ ನಾ ಮೂಲ್ತುಲ ಅರ್ನ ಸರ್ಕಸ್ ತುಲ.
ಅಲ್ಲೇ.
ಅಲ್ಲೇ ಬಾಗಾಯಿನಿ ಅಲ್ಲ ಬಾಗಾಯಿನಿ ಶೋ ಕಡಿಟ್ಟು ಜ್ಯೂಸ್ ಬತ್ತದೊಲಿ ಬೂರ್ದುಂಡ ಮಲ್ಲ ಲಿಂಬೆ ಪುಳಿ ಜ್ಯೂಸ್ ಆಣ ಮಲ್ದೊಲಿ. ಓ ಯಾವುದು ಮಣ್ಣು ಬತ್ತುಜೆ.
ನೀರು ಜತ್ತು.
ಆಯ್ತಾ ಪುಳಿಕ್ ಆಯ್ತಾ ಪುಳಿಕ್ ಮಣ್ಣು ಬತ್ತುಜೆ. ಮೊದಲ ತೆಂಗಿನಕಾಯಿ they ಯಾನ ಇದೇ ಅರ್ಥ ನಮ್ಮ ತೋಟದ ಪುಣ್ಣಮೆ ಕಲೆರ ಆರುಲ್ಲೇರತ ನುಂಗು ಸೂಂಟಾಯ ಆತಂಡಿಯೇ.
ಅವ್ವೆ.
ಶೇ ಓಜಸ್ ಪರಡಗಂಡಿ ಅವಸ್ ಬುಡ್ಡ ಬಾ ಇಂಚಿನಿ.
ಅವ್ವೆ.
ಅದು ಗ್ಯಾಸ್ ಎಂಚೊಪ್ಪುನು ಜೀರಡ್ ಗ್ಯಾಸ್ ಉಪ್ಪುಂಡೆ. ಅದೇ ಒಂಜಿ ಲಾಪ್ನ ತೋಜ್ಜಿ ಅವು ನುಂಗು ದಿನ ಜಾಸ್ತಿ ಅಣ್ಣ. ಅವ ಒಯ್ತು ಕುಲ್ಲೊಡಿಯೇ ಸಾರಿ ಕುಲ್ಲೊಡು ಅಪಗ ಅಲೆ ಅಂಚ ಹೊರಾಡೆ ಬುಡ್ಪುಂಡು ಇರೇಬಕ ಒಂಜಿಯೇ ನುಂಗೆಲುಂಡತೆ ನುಂಗೆಲ್ಡಿರೆಗು ರಡೇ ಸರ್ತಿರು ಬುಡ್ದ ಆಪುಂಡು ಒಯ್ತು ಬಾಡ್ಲ ಅಂಚ ಅಂಚ. ಹ್ಞೂ ಅಲ್ಲೇ ಕಲೆಲೆ ಕಲೆಲೆ ತಾರ ಮುಗಿಂಡುಲ್ಲ. ಬೇಚತ ತೆಪ್ಪುದಾದ ನೀ ಏರೆ ಕೊರ್ಪದು ಜಿಂಜಾದಿದ್ದು ಮುರಣಿ ಏರೆ ಕೊರ್ನಿಯೇ ಮುರಣಿ ಬೇರೆ ಕೊರ್ನಿ ಜಿಂಜಾದು ಆ ಶೋಕೇಸ್ ತೊಟ್ಟಿ ರಿಕ್ಷಾಡ್ ಗಡ ಕೂರ್ನಾತ.
ತೆಪ್ಪದ ಕೂರ್ಲವ್ರಿ ಯೂಜ ತೆಪ್ಪದ ಕೂರ್ ತೆಪ್ಪದ ಕೂರ್ ತೆಯ್ದು ವರ್ಡ ಎಡ್ಡೆ ಇತ್ತುಂಡಿ ಇಂಕ ಬೋರ್ಡ್ ಹಾಪುನು ಕೂರು. ಯಾನು ಮುರಣಿ ಕೋಡೆ ಪುರ ಆ ಇನಿಲ ಕೋಡೆಲ ಕತ್ತಿಡೆ ಕಲೆ ಇನಿ ಕಜಿಪು ಆಯ್ನ ಮುಟ್ರೆ ಪೋತು ಜೈಕ್ ಇಂದು ಮಲ್ಪೆರೆ ಇತ್ತನತ ಮೂಲಿಗೆ ಲಿಂಬೆ ಲಿಂಬೆ ಪುಲಿ ಗುತ್ತಾರೆ. ಅತ್ತೆ ಯಾರು ಉಲಾಯ್ದ ಮೇ ಪೂರ ದೀಪೇರು ಯಾನ್ ಫಸ್ಟ್ ತೀನಿ ಮೆಲ್ಲ ಮಾರ ಕೈ. ಹ್ಮ್. ಈ ಸಲ ತಾರಾಯಿ ನಮ್ದೆ. ಹಾ ಹಾ ತೆಪ್ಪು ನಿಮ್ದು ತಾರಾಯಿ ನಮ್ದು.
ಆಜ್ ಗಂಟೆಗೆ ಆವಡು ಮಾರದಿ.
ಅಂದವಳು ಏತುಂಡು ಪದಿನೈದು ಇಜ್ಜವಲ.
ಕೊರ್ಪೆ ಅಂತೆ ಅಂತ.
ತಾರಾಯಿಗೆ ರೇಟ್ ಜಾಸ್ತಿ ಇಪ್ಪು ನನ್ನ ತಾರಾಯ.
ಐದು ರೂಪಾಯಿ.
ಒಯ್ಕ್.
ಒಂಜಿ ಒಂಜಿ ಚೆಪ್ಪು ದೆತ್ತಿನ.
ಅದುಂಡ?
ಹಾ, ಅವಾಗ ಆತ ಅವು ಬೊಡ್ಚಿದಕ್ಕೆ ಎಂಕುಲ ರೇಟ್.
ಅಂದು. ಒಂಜಿ ತಾರಾಯಿ ಒಂಜಿ ಕಜಿಪುಗ್ಲ ಯಾವುಜಿಂದ ಅಲ್ಲ ಲಂಚ. ಅಲ್ಲ ಆತಲೆ ಮೂಜೆ ಅಂಚನೆ ಖಾಲಿ ನಡುರ್ದು ತಾರಾಯಿ ಎತ್ತು ನಾನು. ಬಾಡಿಗೆ ಒಂಚೂರು ಎಕ್ಸಸೈಸ್ ಎಕ್ಸಸೈಸ್ ಆತಂತೆ ವಾಕಿಂಗ್ ಬೋರ್ಡ್ ಐಕ್ ಫ್ಯಾಮಿಲಿ ಸಮೇತ ನಡತೊಂದಿಲ್ಲ. ಜಾಲ್ ಹಿಡ್ಕೊಂಡ ಸೀದಾ ದೇಗೆ ನತ್ತು ಅದೇ ಜಾಲ್ ಜತ್ತುನ ಸೀದಾ ಜಾಲ್ ಜತ್ತು ಸೀದಾ ಗಾಡಿ ಕುಲ್ಲು ನತ್ತುಂದ ರೋಡು ಡಿಂಚ ಮೂರು ಜನ ರೋಡ್ ನಡಪಂದ ಏ ಸಮಯ ಅಂಡಿಯೇ ತೋರ್ಸಿಡ್ದು ಬೊಕ್ಕೆ.
ಬೋಲೆ.
ಪೋಯೆ ನಡ್ತೊಂದು ಎಂಕು.
ಓಡೆ ಮುಟ್ಟ ಬುಡ್ಚಿ.
ಕೋಪನ್ ದೂರ ಬಂಡ ಆಯುಷನ ಬರ್ತ್ಡೇ ಬತ್ತು ನಂಚ ಆಯುಷಗ್ ಡ್ರೆಸ್ ಬೊಕದಾದಂಬೆ ಚಪ್ಪಲು ಚಪ್ಪಲ ಶೂವ ಅಂಚ ಆಯುಷನ ಬರ್ಡೇದ ಶಾಪಿಂಗ್ ಅಂಚ ಪಿದಾಡ್ನಿ. ಆ.
ಯಾರೀ ಬಲ್ಲೆಗೆ ಏಯ್ ಗೊತ್ತಿಲ್ಲ.
ಎಂಗಲ ಗಾಡಿಗೆ ಬತ್ತಾ?
ನಾನು ತೆಗೊಳ್ಳಿದ್ದು ಮನೆಯಲ್ಲಿ ಉಂಟು ಮಾರ್ರೆ, ಹಾಗೆ ಗಾಡಿ ತೊಳಿ.
ಇದು ಗಾಡಿ ನೆಂಕುಲು ದೇಕದಿತ್ತ ಸರ್ವಿಸ್ ಸರ್ವಿಸ್ ಅಚನ ವಾಶ ವಾಶ ಹಾ ಬತ್ತದ ಬೊಕ ಪೋನಾನೆ ಪತಂ ಪೋಯಿಂದು ಬುಡ್ನಿ.
ಓಲ್ದಿದ್ದೀನಿ ಮಂಡ್ರಲ್ಲಿ.
ನನ್ನ ಬೇರ ಒಣ್ಣುಲಿರ್ದು ಜಾಸ್ತಿ ಪೊರ್ತಾಪುಂಡು ಮೇನ ಸೆಲೆಕ್ಷನ್ ಒಣ್ಣು ಜೋಕ್ಲಿರ್ದ.
ಜೀರಿಗೆ.
ಇಂಬೆಗುಂಡತ ಕುಡ್ಲ ದಾವಡು ಓಡೆಗೆ ಏತೇ ಶಾಪು ಇಲ್ಲ ತಗೊಂಡಲ್ಲ ಒಲ್ಲೆ ಆರೊಂಜಿ ಶೇ ಎಂಚಿನ ಪಂದ್ ನೆನಪು ಮಲ್ತೆ ಆಯ್ತು ಮರಕ್ಕೆ ಗೊಚ್ಚಿತ್ತ ಪೊಣ್ಣು ಜೋಕ್ಲೆಗಳ ಸೆಲೆಕ್ಷನ್ ಈಗ ಬಂದ ಇಂದು ಅನ್ಮಗೆ ಆತು ಕೊರ್ತಾ ಆಪುಂಡು ಆಯನ ನೂದು ಸಲ ಟ್ರಯಲ್ ಉಂಟು. ಅವು ಆಯವರಿ ಉಲ್ಲೆ ತಾಯನ್ ದೆತ್ತೆತ್ತೆತ್ತು ಕೊರ್ಪ ಆಯ್ ಒಲ್ಲೆ ಏಪಲ ಕೊರ್ಪುನಾಯಿ ಆಯ್ ಸುಮಾರು ಹೋಯ್ತು ಪಾಡ್ದು ಪಂಡು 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 ತಂಬೆ ಮತ್ತೆ ಇಲ್ಲಿಯ ಹುಡುಗೆ ತಂಬೆ.
ಸಾಪಿ.
ಹೀರ ನಾಮಕರಣ ಮಲ್ತಿ ನೋಡ ಒಂಜಿ ರತ್ನ ಪ್ಯಾಂಟ್ ಉಕ್ಕಿ ಬುಕ್ಕ ಒಂಜಿ ಪ್ಯಾಂಟ್ ತಿಕ್ಕಂಡು. ಪ್ಯಾಂಟ್ ಎಂಚಲ ಸುಮಾರು ನಾಡಿ ಬೊಕ್ಕ ಶರ್ಟ್ ಒಂಜಿ ಸುಮಾರು ರಾಶಿ ಅಂಡ್ ಸುಮಾರು ಪಾರ್ದು ಪಾರ್ದು ಪಾರ್ದು. ಹಾ?
ಒಂದೇ.
ಸೆಕ್ಷನ್ ಅಲ್ಲಿಯನ್ನ ಕೂಡ ರಿಟರ್ನ್ ಉಂಟು ರಿಟರ್ನ್ ಇತ್ತು ದಾಲ ದಾಲ ಫಾಲ್ಟ್ ಇತ್ತು ಪಿರ ಪಿರಾನೆ ಕಡೆ
ಮುಕ್ಕಂಚೂರು ಕಲ್ಲರ್.
ಕಲರ್ ಪೋಪುಂಡು ಮಾತ್ರ.
ಪ್ಯಾಂಟ್ ಎಡ್ಡೆ ಕಲ್ಲರ್ ಪುರಾಣ ಡಾರ್ಕ್ ಒಂಚೂರು ಇದು ಆಪುಂಡು.
ವಾ ಅವಸ್ಥೆ ಪ್ಯಾಂಟ್ ಅತ್ ಯಾನ್ ಅರ್ಧನಾಲ ತೂತುಜೆ.
ನಾನು
ಯಾನ್ ಅರ್ಧನ ತೂತುಜೆ.
ಇತ್ತೆ ಪೂರ ತೂವೊಡು ಪೂರ ತೂವೊಡು.
ಅವೇ ಇದು ಕಂಪನಿಗೆ ರಿಟರ್ನ್ ಕೊರ್ಪುನಿಗೆ.
ಕಂಪನಿಗೆ ರಿಟರ್ನ್ ಅಕ್ಲೆ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಮಗ.
ಪೂರ ಚಕ್ ಮಲ್ಪಲೆ.
ಎಡ್ಡೆ ಕೊಟ್ಟು ದಾಲ ಇನಿ ಮುಟ್ಟ ದಾಲ ಕಂಪ್ಲೇಂಟ್ ಇಜ್ಜಾಂಡತೆ. ಇದು ಫಸ್ಟ್ ಕಲರ್ ಒಂಜಿ.
ಫಸ್ಟ್ ಟೈಮ್.
ತೊಂದ್ರೆ ಇಜ್ಜಿ, ಅದೇ ಬ್ರ್ಯಾಂಡ್ ತೊಂದ್ರೆ ಇಜ್ಜತೆ. ಆರು ಲಾಸ್ಟ್ ಟೈಮ್ ಒಂಜಿ ಕಲರ್ ಕೊಂಡು ಬನ್ನಿ ಕನಲ್ಲ ಬಂದಿತ್ತೆ ಅಂಚ ಬೇರೆ ಕೊಟ್ಟು ಹೋಯ್ತು ಅಂಚಾರೆ ಒಂಜಿ ಪ್ಯಾಂಟ್ ತಿಕ್ಕೊಂಡಿನಿ. ಆಯುಷನ್ ಉಂಡತ ಓಡೆಗ್ಲ ಶಾಪುಗು ಕುಡ್ಲಗಾಡು ಕುಡ್ಲಗಾವಡು ಓಡೆಗ್ಲಾಡು ಓಡೇಲ ತಗೊನಡಲ ಆಯ್ದೆ ಪೂಜೆ ಯಾನಿಡೆ ಹೇಗೆಂದು ಏಪ ಏಪಮ್ಮ ಸ್ಟಾರ್ಟಿಂಗ್ ಬೈದಿನಿ.
ಸ್ಟಾರ್ಟಿಂಗ್ ಪೋಯಿರ್ತದ.
ಎಂಜ ನಾಲ್ ವರ್ಷ ಇಂಚಿ ಬರೋದು ಒರ್ರ ಅಮ್ಮೇನ ಒರ್ರ ಇಮ್ಮೆನ್ ಮೆನ್ಸ್ ಮೆನ್ಸ್ ವೇರುಗಂದು ಲೊತ ಬೈದಿನಿ. ಅಂಚ ಇಡೇ ಬೈದಿನಿ ಇಡೇ ಬತ್ತೆ ಕಂಬೆ ಓಡೇ ಬೋಂಡಲ್ಲ. ಹಾ ಬೆಗ್ ಮುಲ್ತನೆ ಅವಡ ಐಕ್ ತಕ್ಕ ಆಯ್ವರಿ ಉಲ್ಲೆಂಬೆಗ ನಾಡ್ದು ಕೊರ್ಪುನ ಅಂಚಿನ ಸೆಲೆಕ್ಟೆಡ್. ಮುರಣ್ಣಿ ಚಿಲ್ಡ್ರನ್ಸ್ ಡೇಗ್ ಒಂಜಿ ಡ್ರೆಸ್ ಬಾರ್ದಿತ್ತೆ ಇಡೀ ಮಾತೆರ್ಲಕ್ಕೆ ಏನಂತೀರಿ ಓಲ್ದೆ ಇದ್ದೀನಿ ಓಲ್ದೆ ಇದ್ದೀನಿ ಇಂದ ಅಂಚ. ఒక మన ನಮ್ಮ ಪೂಜೆಗಳ ಅಂಚೆನೆ ಪೂಜೆಗಳತೆ ಮಾತೆರೆಗಳ ಕಣ್ಣಿದ್ದೀನಿ ಮೇಲೆ ಶರಟದ ಆಯನ ಡ್ರೆಸ್ ಶೋಕೊಂಡು ಆಯನ ಓಲ್ದೆ ಇದ್ದೀನಿ ಅದೇ ಅಂಚ ಓಡೇ ಪೋಂಡು ಗುಂಜಿ ಅದು ಓಡ್ಲ ಕುಡ್ಲಗಿಂಚ ಪೋಂಡಲ ಆಯ್ದೆ ಪೂಜೆ ಅಂಚ ಬರ್ತಡೆ ಒಂಜಿ ನಾಂಡೆ ಇಲ್ಲಿಯೋಡು ಶಾಪಿಂಗ್ ಅತೆ ಅದು ಬರ್ತಡೆ ಮಗ ನಮ್ಮೇರ್ ಧರ್ಮಗ್ ರೈಸ್ ನಮ್ಮೇರ್ಲ ದೆತ್ತೀನಿ ನಮ್ಮೇರ್ಲ ರಡ್ ರಡ್ ಅವಲ ಆ ಒಂಜಿಲ ಅತ್ತು.
ಆಯುಷಗ್ ಡ್ರೆಸ್ ಚಪ್ಪಲ್ ಪೂರ ಹೆಂಗ್ ಕೊಂತೆ ಕೆಲವು. ಓಪನ್ ವಾಲ್ನಟ್ಸ್ ನಿಜ. ಆಂಡ್ ಪೂರ ಕಂತುಂಡು ಕೆಲವು ಕೊರ್ಪುನ ತೋಜುಜಿ ದಾಲೆ ಅನ್ ಬೊಕ್ಕಡೆ ಪಾತೆರೊಡು ಬೊಕ್ಕ ಅಂಚ ಆಯನ ಕೆಲವು ಫ್ರೆಂಡ್ಸ್ ಕೊರ್ರಂಜಿ ಸ್ವೀಟ್ಸ್ ಕಂತೆ ಏತಿನುಂಡು ನನ್ನ ಬರ್ತ್ಡೇಗ್. ಅಂಚ ಅಂದೇರ್ ಪೂರ ಕಂತದ್ದು ಕನಪಿನ ಪೂರ ಕಂತದ ಆಂಡ್.
ಒಂದ್ ತಿಂಗಳು.
ಅಂದು ಒಂದ್ ತಿಂಗಳದಕ್ಕ ದಾಯೆ ಮುಕ್ಕಾಲ ನಿನ್ನ.
ಜಾತ್ರೆ ಗತಿ.
ಹೌದು, ಎಲ್ಲಿಯೊಪ್ಪುನ ಮಾತ್ರ ಅಂಚ ಮಲ್ತೊಂತಿ ಅತ್ತು ನಾನು ಪಾತೆರೆ ಪತ್ತನ ಪತ್ತನ ಮುಕುಲು ಲೈಟ್ ದೇಪುನು ಆಂಡ್ ಬಡ್ಡೆದಂಜಿ ಬಡ್ಡೆದಂಜಿ ಶಾಪಿಂಗ್ ಆಂಡ್.
ಅಣ್ಣ ಆಕ್ಟಿವ್.
ಅಂಚ ಆಯುಷು ಆಯನ ಫ್ರೆಂಡ್ಸ್ ಕೊನ್ ಕೊರ್ರೆ ಅಂತಂದು ಕನಿದೆ ಚಾಕಿ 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 ಆಯನ.
ಚಿನ್ನ.
ದೇಪು ಚಪ್ಪಾಲು.
ಎಲ್ಲಿ ಉಂಟಾ?